Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬಂದ್ಬಿಟ್ಟು ಮಂಗಳವಾರದ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಪೂಜೆಗೆ ಬಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿಬಿಟ್ಟಿದ್ದೆ. ದೀಪ ಒಂದು ಹಚ್ಚಬೇಕಿತ್ತು ಅಷ್ಟೇ. ಈಗ ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಸ್ಕೂಲಿಂದ ಪಾಪುನೂ ಬಂದ. ಸರಿ ಅಂತ ಹೇಳ್ಬಿಟ್ಟು ಇಬ್ಬರು ಕೂತ್ಕೊಂಡು ಪೂಜೆಯನ್ನು ಮಾಡ್ತಾಯಿದ್ದೀವಿ. ಆಲ್ರೆಡಿ ನಿಮ್ಮೆಲ್ಲರಿಗೂ ಗೊತ್ತೇ ಆಗಿರುತ್ತೆ ಇದ್ರದ್ದು ಏನು ವಿಡಿಯೋ, ಇವತ್ತಿನ ವಿಡಿಯೋ ಅಂತ ತಮ್ನೇಲ್ ನೋಡಿನೇ ವಿಡಿಯೋ ನೋಡ್ತಾ ಇದ್ದೀರಾ ಅಂತ. ನನಗೆ ಗೊತ್ತಿರೋ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ.
ಗಿಡಗಳೆಲ್ಲ ಚೆನ್ನಾಗಾಗಿದೆ, ವಿಳ್ಯದೆಲೆ ನೋಡ್ಬೋದು. ಅಂದರೆ ಈ ಚಳಿಗೆ ಈ ಥರ ಹಂಗೆ ಸುರುಣ್ಣೆ ಥರ ಸುತ್ಕೊತಾ ಇದೆ. ಅದಕ್ಕೆ ಔಷಧಿ ಏನೇನೋ ಹಾಕಿ ಸರಿ ಮಾಡ್ಬೇಕು ನೋಡಿ, ಹುಳ ಎಲ್ಲ ಆಗ್ಬಿಟ್ಟಿದೆ. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಇಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇಲ್ಲಿ. ಇದ್ರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೂವು ಬಂದಿದೆ. ನಮ್ಮ ಗಿಡದ ತುಂಬ ಬರೀ ಹೂವನೇ ಬಿಟ್ಬಿಟ್ಟಿದೆ. ನೋಡೋಕ್ಕೆ ಒಂದು ಖುಷಿ, ಗಿಡದಲ್ಲಿ ಹೂವು ಬರುತ್ತಲ್ಲ ಅದು. ಯಾಕೋ ಈ ಗಿಡ ಬರಲಿಲ್ಲ, ಹೊಟ್ಟೋಯ್ತು. ಎಲ್ಲ ಚಿಗುರ್ತಾ ಇದೆ ಇವಾಗ. ಪನ್ನೀರ್ ಸೊಪ್ಪು ಯಾಕೋ ಮುಚ್ಕೊಂಬಿಟ್ಟೈತಲ್ಲಪ್ಪೋ, ಈ ವೆಯ್ಟಿಗೆ ಇದು ತಡೀತಾ ಇಲ್ಲ. ಎಲ್ಲ ಕಟ್ಟಾದರೂ ಮಾಡಬೇಕು. ಕಡ್ಡಿ ಏನಾದರೂ ಸಪೋರ್ಟಿಗೆ ಕೊಡಬೇಕು. ಎಷ್ಟೊಂದು ಸೊಪ್ಪಿಟ್ಟಿದೆಯಲ್ಲ, ಅದು ವೆಯ್ಟ್ ತಡೀತಲ್ಲ, ಹಿಂಗೆ ಬೀಳ್ತಾ ಇದೆ. ಈಗ ಮುಗ್ಬಿಡ್ತಾ ಇದೆ. ಈ ಚಳಿಗಾಲದಲ್ಲಿ ಬಸ್ರಿ ಬಾಣಂತಿರಿಗೆ ಇದು ಗೊತ್ತಿರುತ್ತೆ ಆಲ್ಮೋಸ್ಟ್ ನಿಮ್ಮೆಲ್ಲರಿಗೂ. ಇದು ಸನ್ನಿ ಸೊಪ್ಪು ಅಂತ ಕರೀತಾರೆ ಇದಕ್ಕೆ. ನಮಗೆ ತುಂಬ ಕೋಲ್ಡ್ ಆಗ್ತಿದೆ ಈ ಟೈಮಲ್ಲಿ, ತುಂಬ ಚಳಿ ಆಗ್ತಾಯಿದೆ ಅನ್ನೋರು ಇದನ್ನು ಒಂದು ಎಲೆ ಇರುತ್ತಲ್ಲ ಈ ಥರ ಹಿಂಗೆ ಕಿತ್ಕೊಂಡು ಸ್ಪಂಜಿ ಇವಾಗ ಕಿವಿಲಿ ಹತ್ತಿ ಇಟ್ಕೋತೀವಲ್ಲ, ಅಲ್ಲಿ ಆ ಪ್ಲೇಸಲ್ಲಿ ಕಿವಿಲಿ ಇಟ್ಕೊಬೇಕು. ಇದನ್ನು ಇಟ್ಕೊಂಡ್ರೆ ಇದು ಸ್ಮೆಲ್ಲೇ ಒಂಥರ ವಾಸನೆ ಇದು.
ಚಳಿಗೆ ಹೌದು ಸನ್ನಿ ಥರ ಆಗೋದಿಲ್ಲ ಅಂತ, ಫುಲ್ಲು ಆಗಲ್ಲ ಅಂತ. ತುಂಬ ಚೆನ್ನಾಗಿ ಬಂದಿದೆ ಗಿಡ ಇದು. ಅದರಲ್ಲಿ ನೋಡಿ ಒಂದು ಗಿಡದಲ್ಲಿ ರೋಸು ಮತ್ತು ಶೋದು ಇದು ಎಲ್ಲ ಇದೆ. ಇದು ಒಂಥರ ಸ್ಮೆಲ್ಲು. ಇದನ್ನು ಕಿತ್ಕೊಂಡು ಹೋಗೋಣ ಅಂತ ಈಗ ನಾನು ಮೇಲೆ ಬಂದಿದ್ದು. ಚೆನ್ನಾಗಿ ಬರ್ತಿದೆ ಇದು. ಯಾಕೋ ಇದೆಲ್ಲ ಕಲರೆಲ್ಲ ಚೇಂಜ್ ಆಗಿಬಿಟ್ಟಿದೆ.
ಈ ಥರ ಸೊಪ್ಪಿರುತ್ತಲ್ಲ, ಇದು ಸ್ಪಂಜು. ಈಗ ಒಂದು ಸ್ವಲ್ಪ ತಗೊಂಡು ಈ ಥರ ಇದನ್ನು ಹಿಂಗೆ ಚೆನ್ನಾಗಿ ಇದರಲ್ಲಿ ಹಿಂಗೆ ಅನ್ಬೇಕು. ಇದನ್ನು ಹಿಂಗಿಟ್ರೆ ಈ ಥರ ಆಗ ನಮಗೇನಾಗುತ್ತೆ, ಕಿವಿಲಿ ಚುಚ್ಚಿದಂಗೂ ಅನಿಸಲ್ಲ, ಏನೂ ಅನಿಸಲ್ಲ, ಶಾಖವಾಗಿರುತ್ತೆ. ಮತ್ತು ಚಳಿಗೆ ತುಂಬ ಒದ್ದಾಡ್ತಾ ಇರ್ತೀವಿ, ಬಸ್ರಿ ಬಾಣಂತೀರಲ್ಲೆಲ್ಲನೂ. ನನಗಂತೂ ಈ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಂತೂ ತುಂಬಾ ಚಳಿ ಆಗ್ತಾಯಿದೆ, ಅದು ಯಾಕಂತ ಗೊತ್ತಿಲ್ಲ. ಆ ಡಾಕ್ಟ್ರಿಗೆ ಕೇಳಿದ್ರೆ ವೆದರು ಅಂತ ಹೇಳ್ತಾರೆ, ಮತ್ತು ಬ್ಲಡ್ ರಿಪೋರ್ಟಲ್ಲೆಲ್ಲ ಏನಿಲ್ಲ ಅಂತಲೂ ಹೇಳ್ತಾರೆ. ಎಲ್ಲ ಚೆಕಪ್ ಮಾಡಿಸಿದ್ವಿ, ಆದರೂ ನನಗೆ ಒಂಥರ ಈಗ ಕೋಲ್ಡ್ ಆಗಿರೋ ಥರನೇ ಕಾಣಿಸ್ತಾ ಇರುತ್ತೆ ನನಗೆ. ಮೂಗಲ್ಲಿ ಈ ಕಡೆ ಈಚೆಗೆ ಬಂದಂಗೂ ಅಲ್ಲ, ಈ ಥರ ಅಲ್ಲ. ಇದನ್ನು ಈ ಥರ ಹಿಂಗೆ ಸುತ್ತಬಿಡ್ಬೇಕು, ಫುಲ್ಲು ಸುತ್ತಿದ್ದೀನಿ ಇದು. ಸುತ್ತಬಿಟ್ಟು ಕಿವಿಲಿ ಇಟ್ಕೊಂಡ್ರಿಂದ ಅವಾಗೇನಾಗುತ್ತೆ, ನಮಗೆ ಕಿವಿಲಿ ಬೆಚ್ಚಗಿರುತ್ತೆ, ತಲೆಗೆ ಅಷ್ಟೊಂದು ಕಿವಿಯಿಂದ ಅಷ್ಟು ಚಳಿ ಹೋಗಲ್ಲ. ಈಗ ತುಂಬಾ ಚಳಿ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ ನಿಮ್ಮಲ್ಲಿ ಯಾರಾದರೂ ಈ ಥರ ಸಫರ್ ಮಾಡ್ತಿದ್ರೆ ನಿಮಗೂ ಯೂಸ್ ಆಗಲಿ ಅಂತೇಳ್ಬಿಟ್ಟು ನಾನು ಈ ಕ್ಲಿಪ್ಪಿಂಗ್ನ ಶೇರ್ ಮಾಡಿದೆ ಅಷ್ಟೇ. ಯಾಕಂದರೆ ನಮಗೆ ಗೊತ್ತಿರೋ ವಿಷಯನ ಇನ್ನೊಬ್ಬರಿಗೆ ಶೇರ್ ಮಾಡಿದ್ರೆ ಅದು ಯೂಸ್ ಆಗುತ್ತೆ ಅಂತ ಹೇಳಿ ಅಷ್ಟೇ. ಇದು ದೊಡ್ಡವರು ಹೇಳಿರೋದು, ಅದಕ್ಕೋಸ್ಕರ ನಾನು ಫಾಲೋ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಇದನ್ನು ಚೆನ್ನಾಗಿ ಸುತ್ತಬಿಡಿ. ಅಂದರೆ ಇದು ಸ್ವಲ್ಪ ಸ್ಮೆಲ್ ಇರುತ್ತೆ, ಸ್ವಲ್ಪ ಏನು ಸ್ಮೆಲ್ಲೇ ಇರೋದು ಈ ಸೊಪ್ಪು. ಅಂದರೆ ಕಿವಿಲೆಲ್ಲ ಇಟ್ಕೊಂಡ್ರೆ ಅಷ್ಟು ಸ್ಮೆಲ್ ಬರಲ್ಲ, ಬೆಚ್ಚಗಿರುತ್ತೆ ಇದು. ಈ ಥರ ಸನ್ನಿ ಆಗೋರಿಗೆಲ್ಲ ತುಂಬ ಒಳ್ಳೆಯದಿದು. ಈ ಚಳಿಗಾಲದಲ್ಲಿ ಇಟ್ಕೊಂಡ್ರೆ ನಮಗೆ ಸೇಫ್. ಯಾಕಂದರೆ ಆ ಕಾಲದಲ್ಲಿ ಅಷ್ಟಿಲ್ದೇ ಏನೂ ಹೇಳೋದಿಲ್ಲ, ಏನೂ ಮಾಡೋದಿಲ್ಲ. ಇವಾಗಿನವರು ಅಯ್ಯೋ ಏನಿದೆಲ್ಲ ಬಿಡು ಅಂತ ಹೇಳ್ತಾರೆ. ಅಂದರೆ ನಮ್ಮ ಸೇಫ್ಟಿನ ನಾವು ನೋಡ್ಕೋಬೇಕು ಅಷ್ಟೇ ಅಲ್ವಾ. ಅದಕ್ಕೋಸ್ಕರ ನಾನು ಫಾಲೋ ಮಾಡ್ತೀನಿ. ಫಾಲೋ ಮಾಡಿ ನಿಮ್ಗೆ ಹೇಳ್ತಾ ಇರೋದು, ತುಂಬ ಬೆಚ್ಚಗೆ, ನಿಮ್ಗಷ್ಟು ಚಳಿ ಅನ್ಸೋದಿಲ್ಲ.
ಈ ಥರ ಹಿಂಗೆ ನೀವು ಸ್ವಲ್ಪ ಹಂಗೆ ಗ್ಯಾಪ್ ಮಾಡಿದ್ರೆ ನಿಮ್ಮ ನಾರ್ಮಲ್ ಏನು ಕಿವಿ ಇದೆ ಕೇಳಿಸುತ್ತಲ್ಲ, ಅದು ಕೇಳಿಸುತ್ತೆ. ಇಲ್ಲಾಂದರೆ ಏನೋ ನಾವು ಕಿವಿಗೆ ಇಟ್ಕೊಂಡ್ಬಿಟ್ಟಿದ್ದೀವೇನೋ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ ಅಷ್ಟೇ. ಈ ಟಿಪ್ ನಿಮಗೆಲ್ಲ ಯೂಸ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಯಾರ್ಯಾರೆಲ್ಲ ಈ ಥರ ಚಳಿಯಿಂದ ಅಕಸ್ಮಾತ್ ಬಸರಿ ಆಗ್ಬೋದು, ಬಾಣಂತಿ ಆಗ್ಬೋದು, ನಿಮ್ಮ ಮನೆಯ ಅಕ್ಕಪಕ್ಕ ಎಲ್ಲ ಮಸ್ತಾಗಿ ಸಿಗುತ್ತೆ. ಅದು ಒಂದು ಎಲೆ ಇದ್ದರೆ ಸಾಕು, ಇಟ್ಕೋಬೋದು. ಮನೆ ಹತ್ರ ಹಾಕ್ಕೊಂಡಿದ್ರೆ ಇಲ್ಲ ಪಾಟಲ್ಲಿ ಹಾಕ್ಕೊಂಡಿದ್ರೆ ಯೂಸ್ ಆಗುತ್ತೆ. ನಾನು ಅವತ್ತು ಯಾವತ್ತೋ ತಂದು ಹಾಕಿದ್ದು, ಇವತ್ತು ನನಗೆ ಯೂಸ್ ಆಗ್ತಾಯಿದೆ. ಆಲ್ರೆಡಿ ಪೂಜೆ ವಾರ ಎಲ್ಲ ಇವತ್ತು ಮಂಗಳವಾರ ಆಗಿರೋದ್ರಿಂದ ಪೂಜೆ ವಾರ ಎಲ್ಲ ಮುಗಿಸಿದ್ದಾಯಿತು. ಆಲ್ಮೋಸ್ಟ್ ಅನ್ಕೋತೀನಿ ಬೆಳಗ್ಗೆನೇ ವ್ಲಾಗ್ ಶುರು ಮಾಡೋಣ ಅಂತ, ಗೊತ್ತಿಲ್ಲ, ಆಗೋದೇ ಇಲ್ಲ. ಅದಕ್ಕೋಸ್ಕರ ನನಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ವೀಡಿಯೋನ ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಮದುವೆದು ವೀಡಿಯೋ ಜ್ಯುವೆಲರಿ ಕಲೆಕ್ಷನ್ ಬಗ್ಗೆ ಹೇಳಿದಾಗ ತುಂಬ ಇಷ್ಟಪಟ್ಟಿದ್ದೀರಾ, ಚೆನ್ನಾಗಿದೆ ಅಂತಲೂ ಹೇಳಿದ್ದೀರಾ. Thank you. ಈಗ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾಯಿರಿ, ಆಯಿತಾ? ಹಾಸ್ಪಿಟ್ಲಿಗೆ ಹೋಗೋ ಕೂಡ ಪ್ಲ್ಯಾನ್ ಇದೆ. ಹಾಸ್ಪಿಟ್ಲಿಗೆ ಹೋಗಬೇಕು ಚೆಕಪ್ಗೆ. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಹೇಗಿದ್ದರೂ 4 ತಿಂಗಳು pregnancy ನಡೀತಾ ಇರೋದ್ರಿಂದ ಹಾಸ್ಪಿಟ್ಲ್ ಚೆಕಪ್ಗೆ ಹೋಗಬೇಕು. ಅದು ಹೇಗಿರುತ್ತೆ ಏನು ಅಂತೆಲ್ಲನೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಗೊತ್ತಿಲ್ಲ ಹೇಗೆ ಹೋಗುತ್ತೆ ಅಂತ ನಿಜ. ನೋಡೋಣ ಏನೇನಾಗುತ್ತೆ ಅಂತ. ಬನ್ನಿ ಹೋಗೋಣ.
ನಿಮ್ಮಲ್ಲಿ ಯಾರಾದರೂ ಈ ರೀತಿ ಸನ್ನಿ ಪ್ರಾಬ್ಲಮ್ಸ್ ಇದ್ದ ಫೇಸ್ ಮಾಡ್ತಾಯಿದ್ರೆ ಈ ರೀತಿ ಯೂಸ್ ಮಾಡಿ, ನಿಮಗೆ ಕರೆಕ್ಟ್ ರಿಸಲ್ಟ್ ಅನ್ನೋದು ಸಿಗುತ್ತೆ. ತುಂಬಾ ಬೆಚ್ಚಗೆ ನಮಗೆ ಕಿವಿ ಒಳಗಡೆ ಗಾಳಿ ಹೋಗದೆ ಇರೋ ಥರ ತಡೆಯುತ್ತೆ. ನಂತರ ಎಲ್ಲನೂ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಆಮೇಲೆ ಒಂದು ಸ್ವಲ್ಪ ಹೂವು ಆರ್ಡ್ರು ಕೊಡೋದಿತ್ತು, ಹಾಸ್ಪಿಟ್ಲಿಗೆ ಹೋಗೋಣ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಈ ರೀತಿ ಹೂವು ಆರ್ಡ್ರ್ ಬಂತು, ಅದನ್ನು ರೆಡಿ ಮಾಡಿ ಕೊಟ್ಬಿಟ್ಟು ಹೋಗೋಣ ಅಂದ್ಕೊಂಡ್ವಿ. ಹೂವು ಎಲ್ಲ ರೆಡಿ ಮಾಡಿದ್ವಿ. ಆಮೇಲೆ ಊರಲ್ಲಿ ಅಣ್ಣಮ್ಮನ ತಂದಿದ್ದರು. ಸರಿ ಅಂತ ಹೇಳ್ಬಿಟ್ಟು ಹೋಗಿ ಅಮ್ಮನ ಹತ್ರ ತೀರ್ಥ ಪೂಜೆ ಮಾಡಿಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗಿ ಅಲ್ಲಿ ತೀರ್ಥ ಎಲ್ಲ ಹಾಕಿಸ್ಕೊಂಡು ಮಹಾ ಮಂಗಳಾರತಿ ತೊಗೊಂಡು ಮನೆಗೆ ಬಂದ್ವಿ. ಆನಂತರ ವ್ಲಾಗ್ನ ಶುರು ಮಾಡೋಣ ಅಂದ್ಕೊಂಡೆ, ಆದರೆ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಈ ಪುಟ್ಟ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮೀ.